ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my new video. Guys, ತುಂಬ ಜನರು ಕೇಳ್ತಾ ಇದ್ರಿ, ಅಕ್ಕ ನಮ್ಮ ಒಂದು ಯುವಾನಿಧಿ ಸ್ಟೇಟಸ್ ಚೆಕ್ ಮಾಡಿದಾಗ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ಬರ್ತಾ ಇದೆ, ಇದರ ಅರ್ಥ ಏನು ಅಂತ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಯಾರ್ದೆಲ್ಲ ಪೆಂಡಿಂಗ್ ಅಮೌಂಟ್ಸ್ ಇದೆ, ಸೊ ಅವ್ರಿಗೆ ಯಾವಾಗ ಬರುತ್ತೆ, ಹಾಗೆ ನವೆಂಬರ್ ಮಂತಿನ ಅಮೌಂಟ್ ಕೂಡ ಯಾವಾಗ ರಿಲೀಸ್ ಮಾಡ್ತಾರೆ, ಮತ್ತು ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಹಾಕೋದಕ್ಕೆ ಆಗಿಲ್ಲ ಅಲ್ವಾ, ಸೊ ಅವರು ಏನು ಮಾಡಬೇಕು, ಸೊ ಎಲ್ಲನೂ ಡಿಟೇಲಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. ಸ್ಟಿಲ್ ನಿಮಗೆ ಈ ವಿಡಿಯೋದಲ್ಲಿ ಹೇಳಿರುವ ಡೌಟ್ಸ್ಗಳನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ನೀವು ಕೇಳಬಹುದು. I will help you. Okay friends, so ಮೊದಲಿಗೆ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂದರೆ ಏನು ಅಂತ ನೋಡ್ಕೊಳ್ಳಿ. ನೀವು ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ ಅಲ್ವಾ, ರಿಸಲ್ಟ್ ಬಂದಿರುವ ಮಾರ್ಕ್ಸ್ ಕಾರ್ಡ್, ಯಾವತ್ತು ರಿಸಲ್ಟ್ ಬಂದಿದೆ ನಿಮಗೆ, ಸೊ ರಿಸಲ್ಟ್ ಡೇಟ್ ಹಿಡ್ಕೊಂಡು ಒನ್ ಏಯ್ಟಿ ಡೇಸ್ ಆಗಬೇಕು ನಿಮ್ಮದು. ಸೊ ಒನ್ ಏಯ್ಟಿ ಡೇಸ್ ಆಗ ಆಗಿದ ಮೇಲೇ ನಿಮಗೆ ಈ ಯುವಾನಿಧಿ ಅಮೌಂಟ್ ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ಸೊ ಅದಕ್ಕಾಗಿ ನೀವು ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡಿದಾಗ ನಿಮ್ಮ ರಿಸಲ್ಟ್ ಡೇಟ್ ನೀವು ಮಾರ್ಕ್ಸ್ ಕಾರ್ಡೆಲ್ಲ ಅಪ್ಲೋಡ್ ಮಾಡಿರ್ತೀರ ಅಲ್ವಾ, ಸೊ ಅದನ್ನು ನೋಡಿಕೊಂಡು ಅಲ್ಲಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಬೇಕು. ಸೊ ನಿಮ್ಮ ಒಂದು ಒನ್ ಏಯ್ಟಿ ಡೇಸ್ ಈ ಒಂದು ದಿನಾಂಕಗೆ ಆಗುತ್ತೆ ಅಂತ ಅಲ್ಲಿ ಸ್ಟೇಟಸಲ್ಲಿ ನಿಮಗೆ ತೋರಿಸುವಂಥದ್ದು. ಓಕೆನಾ? ಸೊ ನಿಮ್ಮ ಒಂದು ರಿಸಲ್ಟ್ ಡೇಟ್ ಮೇಲೆ ಈ ಒಂದು ಯುವಾನಿಧಿ ಅಮೌಂಟ್ ಸಿಗುವಂಥದ್ದು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಬೇಕು ನಿಮ್ಮದೇ. ಸೊ ಆವಾಗ ಮಾತ್ರ ನಿಮಗೆ ಅಮೌಂಟ್ ಬರೋದಕ್ಕೆ ಶುರು ಆಗುತ್ತೆ. I hope ಇವಾಗ ಒನ್ ಏಯ್ಟಿ ಡೇಸ್ ಬಗ್ಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಪೆಂಡಿಂಗ್ ಅಮೌಂಟ್ಸ್ ಯಾರ್ದೆಲ್ಲ ಇದೆ ಅಲ್ವಾ, ನಿಮ್ಮ ಒಂದು status D B T pushed ಇದೆ ಅಂತಂದರೆ ಇದೇ ಒಂದು ತಿಂಗಳಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅಮೌಂಟ್ನ ಅಂತ ಹೇಳಿದ್ದಾರೆ. ಈ ಮಂತ್ ಇಲ್ಲ ಅಂತಂದರೂ ಕೂಡ ನೆಕ್ಸ್ಟ್ ವೀಕ್ ಫಸ್ಟ್ ವೀಕ್ ಒಳಗಡೆನೆ ನಿಮ್ಮ ಎಲ್ಲ ಪೆಂಡಿಂಗ್ ಅಮೌಂಟ್ಸ್ಗಳನ್ನು ರಿಲೀಸ್ ಮಾಡ್ತಾರೆ, ನವೆಂಬರ್ ತಿಂಗಳದು ಬಿಟ್ಟು. So June, July, August, September, October, so ಯಾವುದೆಲ್ಲ ಪೆಂಡಿಂಗ್ ಅಮೌಂಟ್ ಇದೆ ಆ್ಯಂಡ್ ನಿಮ್ಮ ಒಂದು ಸ್ಟೇಟಸ್ ಬಂದುಬಿಟ್ಟು ಡಿ ಬಿ ಟಿ ಪುಶ್ಡ್ ಇದೆ ಅನ್ನೋರಿಗೆ ಮಾತ್ರಿಗೆ ಈ ಪೆಂಡಿಂಗ್ ಅಮೌಂಟ್ ರಿಲೀಸ್ ಆಗುತ್ತೆ. ಡಿ ಬಿ ಟಿ ಪುಶ್ಡ್ ಬಿಟ್ಟು ಬೇರೆ ಏನೋ ಒಂದು ಸ್ಟೇಟಸ್ ಇದೆ ಅಂತಂದರೆ ಅಂಥವ್ರಿಗೆ ಅಮೌಂಟ್ ರಿಲೀಸ್ ಆಗೋದಿಲ್ಲ. ಓಕೆನಾ? ಸೊ ಇವಾಗ ಬನ್ನಿ ನವೆಂಬರ್ ತಿಂಗಳದ ಹಣದ ಬಗ್ಗೆ ಹೇಳ್ಕೊಡ್ತೀನಿ. ಸೊ ನವೆಂಬರ್ ತಿಂಗಳದ ಹಣ ಬರಬೇಕು ಅಂತಂದರೆ ನಾವು ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಇಪ್ಪತ್ತೈದನೇ ತಾರೀಕಲ್ವಾ. ಸೊ ನಿನ್ನೆನೇ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಟೈಮ್ ಮುಗ್ದೋಗಿದೆ. ಓಕೆನಾ? ಇವಾಗ ಸೆಲ್ಫ್ ಡಿಕ್ಲರೇಷನ್ ಕೊಡೋದಕ್ಕೆ ಯಾರಿಗೂ ಬರೋದಿಲ್ಲ. ಸೊ ನವೆಂಬರ್ ತಿಂಗಳದ ಹಣ ನೀವು ಡಿಸೆಂಬರ್ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆನಾ? ಸೊ ಡಿಸೆಂಬರ್ ತಿಂಗಳಲ್ಲಿ ಯಾವಾಗ ಅಂತಂದರೆ ಒನ್ ಫಿಫ್ಟೀನ್ ಡೇಟ್ ಒಳಗಡೆನೆ ಆಲ್ಮೋಸ್ಟ್ ಈ ಒಂದು ಅಪ್ಡೇಟ್ ಪ್ರಕಾರ ನೀವು ನವೆಂಬರ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ನೆಕ್ಸ್ಟ್ ತಿಂಗಳಲ್ಲಿ ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಅಮೌಂಟ್ ರಿಲೀಸ್ ಆಗಬೇಕು.
ಈ ಒಂದು ಸ್ಕೀಮ್ ಪ್ರಕಾರ. ಬಟ್ ಏನೇ ಒಂದು ದುಡ್ಡು ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಏನೇ ಒಂದು ರೀಸನ್ನಿಂದ ನಮಗೆ ತಡ ಆಗುತ್ತೆ ಹೊರತು, but as per the Yuvanidhi update ನೀವು ಸೆಲ್ಫ್ ಡಿಕ್ಲರೇಷನ್ ಈ ತಿಂಗಳಲ್ಲಿ ಕೊಟ್ಟಿದ್ದರೆ ಮುಂದಿನ ತಿಂಗಳು ಹದಿನೈದನೇ ತಾರೀಕು ಒಳಗಡೆನೆ ನೀವು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡಬಹುದು, ಓಕೆನಾ? ಸೊ ಇವಾಗ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ, ಯಾರಿಗೆಲ್ಲ ಸೆಲ್ಫ್ ಡಿಕ್ಲರೇಷನ್ ಕೊಡೋದಕ್ಕೆ ಆಗಿಲ್ಲ because of Aadhaar fetching problem, so ಅಂಥವ್ರು ಏನು ಮಾಡಬೇಕು ಅಂತಂದರೆ, ನೀವು ಆಲ್ರೆಡಿ ನಿಮಗೆ ಅಮೌಂಟ್ ಬರ್ತಾ ಇದೆ ಅಂತಂದರೆ ಅಂಥವ್ರಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ನಿಮಗೆ ಆಟೋಮೆಟಿಕ್ಕಾಗಿ ದುಡ್ಡು ಬರುತ್ತೆ. Okay, because of technical issues ಆ ಥರ ಏನಾದರೂ ಇದ್ದರೆ, ನಿಮ್ಮ ಹಿಂದಿನ ಅಮೌಂಟೆಲ್ಲ ನಿಮಗೆ ಕರೆಕ್ಟಾಗಿ ಬರ್ತಾ ಹೋಗ್ತಾ ಇದ್ದರೆ, ಸೊ ಅಂಥವ್ರಿಗೂ ಕೂಡ ಈ ನವೆಂಬರ್ ತಿಂಗಳದ ಹಣ ಬರುತ್ತೆ. ಸೊ ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ಓಕೆ, ಸೊ ನೀವು ಬೇಕು ಅಂತಲೇ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಥವಾ ನೆನಪು ಹೋಗಿತ್ತು ನಿಮಗೆ ಕೊಡೋದಕ್ಕೆ, ಆ್ಯಂಡ್ ನಿಮ್ಮ ಸ್ಟೇಟಸ್ ಕೂಡ ಡಿ ಬಿ ಟಿ ಪುಷ್ಡ್ ಹಿಂದಿನ ಸ್ಟೇಟಸ್ ಅಂತಂದರೆ ಪ್ರೀವಿಯಸ್ ಮಂತ್ ಸ್ಟೇಟಸ್ ಕೂಡ ಡಿ ಬಿ ಟಿ ಪುಷ್ಡ್ ಅಂತ ಇಲ್ಲ, ಅಂಥವ್ರಿಗೆ ಈ ನವೆಂಬರ್ ಮಂತಿನ ಹಣ ಬರೋದಿಲ್ಲ, ಓಕೆನಾ? ಸೊ ಸೆಲ್ಫ್ ಡಿಕ್ಲರೇಷನ್ ಯಾರಿಗೆ ಒಂದು ಜೆನ್ಯೂನ್ ಪ್ರಾಬ್ಲಮಿಂದ ಕೊಡೋಕ್ಕೆ ಆಗಲಿಲ್ಲ, ಸೊ ಪ್ರೀವಿಯಸ್ ಮಂತ್ ಕೂಡ ನೀವು ರಿಲೀಸ್ ಮಾ ಅಂದರೆ ತಗೋತಾ ಇದ್ದೀರಾ, ಸೊ ಅಂಥವ್ರಿಗೆ ಈ ನವೆಂಬರ್ ತಿಂಗಳದ ಹಣ ಕೂಡ ಬರುವಂಥದ್ದು. I hope ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಆ್ಯಂಡ್ ಇವಾಗ ಆರಾಮಾಗಿ ಸ್ವಲ್ಪ ದಿವಸ ರೆಸ್ಟ್ ಮಾಡಿ, <laughs> ಸ್ವಲ್ಪ ದಿವಸ ಅಂದರೆ ಒಂದು ಮೂರು ತಿ ಒಂದು ಮೂರು ನಾಲ್ಕು ದಿವಸ ರೆಸ್ಟ್ ಮಾಡಿ ಮತ್ತೆ ಡಿಸೆಂಬರ್ ತಿಂಗಳು ಬರುತ್ತೆ. ಆವಾಗ ಮತ್ತೆ ನೀವು ಡಿಸೆಂಬರ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗತ್ತೆ, ನಾವು ಅನ್ಎಂಪ್ಲಾಯ್ಡ್ ಇದ್ದೀವಿ ಅಂತ ಹೇಳಿ. ಸೊ that ನಿಮಗೆ ಡಿಸೆಂಬರ್ ತಿಂಗಳದ ಹಣ ಕೂಡ ರಿಲೀಸ್ ಆಗುತ್ತೆ, ಓಕೆನಾ? Because ಇವಾಗ ಟ್ರೈ ಮಂತ್ಸ್ ಇತ್ತು, ಮೊದಲೆಲ್ಲ ತ್ರೀ ಮಂತ್ಸ್ಗೆ ಒಂದು ಸಲ ಮಾಡೋ ಸೆಲ್ಫ್ ಡಿಕ್ಲರೇಷನ್ ಇತ್ತು. ಇವಾಗ ಮತ್ತೆ ಚೇಂಜ್ ಮಾಡಿದಾರಲ್ವ, ತಿಂಗಳ ತಿಂಗಳ ನೀವು ಸೆಲ್ಫ್ ನಾವು ಅನ್ಎಂಪ್ಲಾಯ್ಡ್ ಇದ್ದೀವಿ ಅಂತ ಅಲ್ಲಿ ಸೆಲ್ಫ್ ಡಿಕ್ಲೇರ್ ಮಾಡಬೇಕಾಗುತ್ತೆ. ಸೊ ಅವಾಗ ಮಾತ್ರ ನಮಗೆ ದುಡ್ಡು ಬರೋದನ್ನು ಶುರು ಆಗುತ್ತೆ. I hope ಇವಾಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿನಿ. And D B T pushed sorry D B T processed ಅಂತ ಯಾರ್ದೆಲ್ಲ ಇದೆ ಅವ್ರು ಕೂಡ ಹೆದರೋ ಅವಶ್ಯಕತೆ ಇಲ್ಲ. Because ಸ್ವಲ್ಪ ಲೇಟ್ ಆಗ್ಬೋದು ಹೊರತು ನಿಮಗೆ ಅಮೌಂಟ್ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗುತ್ತೆ. ಇವತ್ತು ಡಿ ಬಿ ಟಿ ಪುಷ್ಡ್ ಆಗಿದೆ ಅಂತಂದರೆ one two three days wait ಮಾಡಿ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಜಮಾ ಆಗುತ್ತೆ. ಓಕೆ, ಸ್ವಲ್ಪ ಸ್ಲೋ ಪ್ರೋಸೆಸ್ ಆಗ್ತಾ ಇದೆ, but don't worry, D B T process ಇದೆ, ಇನ್ನೂ ನಮ್ಮ ಅಕೌಂಟ್ಗೆ ದುಡ್ಡು ಬಂದಿಲ್ಲ ಅಂತ ಸಾಕಷ್ಟು ಜನರು ಹೇಳ್ತಾ ಇದ್ರಿ. ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ, ಹೆದರೋ ಅವಶ್ಯಕತೆ ಇಲ್ಲ. One two to three days ಒಳಗಡೆ ನಿಮ್ಮ ಅಕೌಂಟ್ಗೆ ಬಂದು ಜಮಾ ಆಗುತ್ತೆ. I hope ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಲ್ ಏನಾದರೂ ಇದ್ದರೆ ನೀವು ಕೇಳಬಹುದು. I will help you. Bye bye.